ಆನೇಕಲ್ ತಾಲೂಕಿನ ಹಾರಗದ್ದೆ ಗ್ರಾಮದಲ್ಲಿರುವ ಶ್ರೀ ಚೆನ್ನಕೇಶವ ಸಮುದಾಯ ಭವನದ ಆವರಣದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮತ್ತು ಆನೇಕಲ್ ತಾಲೂಕು ಪಂಚಾಯಿತಿ ಹಾಗೂ ಹಾರಗದ್ದೆ ಗ್ರಾಮ ಪಂಚಾಯಿತಿ ಮತ್ತು ಜೆಎಸ್ಎಸ್ ಮಹಾವಿದ್ಯಾಪೀಠ ಮತ್ತು ಜೆಎಸ್ಎಸ್ ಜನ ಶಿಕ್ಷಣ ಸಂಸ್ಥೆ ಬೆಂಗಳೂರು ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಗಣ್ಯರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಅರ್ಹ ಫಲಾನುಭವಿಗಳಿಗೆ ಸರ್ಟಿಫಿಕೇಟ್ ವಿತರಣೆ, ನೃತ್ಯ, ಹಾಡು, ಸಾಧಕರಿಗೆ ಸನ್ಮಾನ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಜೆಎಸ್ಎಸ್ ಜನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಂಬಿ ದ್ಯಾಬೇರಿ, ನಿರ್ದೇಶಕರಾದ ಶ್ರೀಮತಿ ಡಿಎಂ ಶಶಿಕಲಾ, ಜೆಎಸ್ಎಸ್ ಮಹಾವಿದ್ಯಾಪೀಠದ ಜಂಟಿ ನಿರ್ದೇಶಕರಾದ ಶಿವ ಮಂದಪ್ಪ, ಜೆಎಸ್ಎಸ್ ಜನ ಶಿಕ್ಷಣ ಸಂಸ್ಥೆಯ ಕಾರ್ಯಕ್ರಮದ ಅಧಿಕಾರಿ ಎಲ್ ಅಶೋಕ್, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಕೆ ಚಂದ್ರಶೇಖರ್, ಹಾರಗದ್ದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಸುಮಾ ರಾಮಸ್ವಾಮಿ, ಉಪಾಧ್ಯಕ್ಷೆ ಇಂದಿರಾ ಶಿವಕುಮಾರ್, ಪಂಚಾಯಿತಿ ಸದಸ್ಯರಾದ ರಾಜೇಶ್, ಶ್ರೀಮತಿ ಭಾರತಿ ವೆಂಕಟೇಶ್ ಗೌಡರು, ಕೆಎಸ್ ನಟರಾಜ್, ರುಕ್ಮಿಣಿ ಭೈರಪ್ಪ, ಪಾಪಮ್ಮ ಕೇಶವಮೂರ್ತಿ, ಶ್ರೀಮತಿ ಸುವರ್ಣ, ದೀಪಾ ರವಿಕುಮಾರ್, ಗೀತಾ ರಮೇಶ್ ಮತ್ತು ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು ಮತ್ತು ಮಹಿಳೆಯರು ಭಾಗವಹಿಸಿದರು.
ದಿನಾಚರಣೆ ಸಲುವಾಗಿ ಇವತ್ತು ಸೇರಿದ್ದೀವಿ. ನಮ್ಮ ಜನಶಿಕ್ಷಣ ಸಂಸ್ಥೆ ಬಂದ ಮೇಲೆ ಮಹಿಳೆಯರಿಗೆ ಒಂದು ಉದ್ಯೋಗವನ್ನು ಕಲ್ಪಿಸಿಕೊಡ್ಬೇಕು, ಅವರು ಯಾವುದೇ ಇದರಲ್ಲಿ ಇದ್ರೂ ಸಹಿತ ಸ್ವಾವಲಂಬಿಯಾಗಿ ಬೆಳೆಯಬೇಕು ಅಂತ ಈ ಕಾರ್ಯಕ್ರಮವನ್ನು ನಾವು ಜನಶಿಕ್ಷಣ ಸಂಸ್ಥೆ ಹಾಕಿಕೊಂಡಿದೆ. ಆದರೆ ಇವತ್ತು ನಾವೆಲ್ಲ ನಿಂತಿರಬೇಕಾದ್ರೆ ಮಹಿಳೆಯರೇ ಬರಬೇಕಾದ್ರೆ ಮಹಿಳೆಯರನ್ನು ನಾವು ತಾಯಂದಿರು ನಮ್ಮನ್ನು ಬೆಳೆಸಿದ್ದಕ್ಕೆ ನಾವು ಇವತ್ತು ಹಲವಾರು ಸ್ಥಾನದಲ್ಲಿದ್ದೀವಿ. ನಾನು ಹೊಸದಾಗಿ ಹೇಳಿದ್ದೆ ನಮ್ಮ ಈ ಸಂಸ್ಥೆಯವರು ಮಾಡ್ತಾರೆ. ತಾಯಿ ಎಷ್ಟು ಮುಖ್ಯ ಅಂದರೆ, ಮಗು ಏನಾದರೂ ತಪ್ಪು ಮಾಡಿ ಎಲ್ಲಾದ್ರೂ ಹೋಗಿ ಬಂದರೂ ಸಹಿತ ಇವತ್ತು ಜಗತ್ತು ಅವನನ್ನ ದೂರ ಸರಿಸಿದ್ರು ತಾಯಿ ತನ್ನ ಮಗುವನ್ನ ಎಂದೂ ಬಿಡೋದಿಲ್ಲ. ಆ ಇದರಲ್ಲಿ ಮಗು ಬೆಳೆಸ್ಬೇಕಂತ ತಾಯಿ ಹೇಳ್ತಾರೆ.
ಗ್ರಾಮ ಪಂಚಾಯಿತಿ ಹಾಗೂ ಜೆಎಸ್ಎಸ್ ಮಹಾವಿದ್ಯಾಪೀಠ, ಜೆಎಸ್ಎಸ್ ಜನಶಿಕ್ಷಣ ಸಂಸ್ಥೆ ಬೆಂಗಳೂರು ವತಿಯಿಂದ ಹಮ್ಮಿಕೊಳ್ತಾ ಇದ್ದೀವಿ. ಜೆಎಸ್ಎಸ್ ಜನಶಿಕ್ಷಣ ಸಂಸ್ಥೆ ಮೊಟ್ಟ ಮೊದಲಿಗೆ 1979ರಲ್ಲಿ ಬೆಂಗಳೂರಿನಲ್ಲಿ ಪ್ರಾರಂಭಗೊಂಡು ಕರ್ನಾಟಕದಲ್ಲಿ 12 ಜನಶಿಕ್ಷಣ ಸಂಸ್ಥೆಗಳು ಈಗ ವೃತ್ತಿ ತರಬೇತಿಗಳನ್ನು ನೀಡ್ತಾ ಬಂದಿದೆ. ಮೊಟ್ಟ ಮೊದಲನೇದಾಗಿ ಜೆಎಸ್ಎಸ್ ಜನಶಿಕ್ಷಣ ಸಂಸ್ಥೆ ಹುಟ್ಟು ಹೇಗಾಯಿತು ಅಂತ ಹೇಳಿದ್ರೆ, ಮುಂಬೈನಲ್ಲಿ ಇದ್ದಂತಹ ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂತಹ ಕಾರ್ಮಿಕರು ಮತ್ತು ಆ ಮಾಲೀಕರು ಹೇಗೆ ನಾವು ನಮ್ಮ ಉತ್ಪಾದನೆಯ ಗುಣಮಟ್ಟವನ್ನು ಮತ್ತು ಉತ್ಪಾದನೆಯ ಮಟ್ಟವನ್ನು ಹೆಚ್ಚಳ ಮಾಡ್ಕೋಬೇಕು, ಕ್ವಾಂಟಿಟಿ ಆ್ಯಂಡ್ ಕ್ವಾಲಿಟಿ ಎರಡನ್ನೂ ಹೇಗೆ ಹೆಚ್ಚಳ ಮಾಡ್ಕೋಬೇಕು ಅಂತ ಚಿಂತನೆ ನಡೆಸುವಾಗ ಅವರಿಗೆ ಅದೇ ಕಾರ್ಮಿಕ ವರ್ಗದವರಿಗೆ ದಿನನಿತ್ಯ 1 ಗಂಟೆಯ ಎಕ್ಸ್ಪರ್ಟ್ಸಿಂದ 1 ಗಂಟೆಯ ತರಬೇತಿಯನ್ನು ಕೊಡಿಸಿ ಆ ನಂತರ ನೋಡೋಣ ಯಾವ ರೀತಿ ಬರುತ್ತೆ ಅದು ಅಂತ ಯೋಚನೆಯನ್ನು ಮಾಡ್ತಾರೆ. ಹಾಗೆ ದಿನನಿತ್ಯ ಒಂದು 6 ತಿಂಗಳೊತ್ತು 7 ತಿಂಗಳೊತ್ತು ಒಂದು ಗಂಟೆಗಳ ಕಾಲ ತರಬೇತಿಯನ್ನು ನೀಡಿದಾಗ ಅವರಿಗೆ ಅವರ ಒಂದು ಕಾರ್ಖಾನೆಯ ಗುಣಮಟ್ಟ ಮತ್ತು ಉತ್ಪಾದನೆಯ ಮಟ್ಟ ಎರಡೂ ಕೂಡ ಅತ್ಯಧಿಕವಾಗಿ ಜಾಸ್ತಿ ಆಗಿದ್ದು ಕಂಡುಬಂತು. ಆಗ ಅವರು ಈ ಒಂದು ಸರ್ಕಾರಗಳಲ್ಲಿ ಯಾಕೆ ಒಂದು ತರಬೇತಿ ಸಂಸ್ಥೆಯನ್ನು ಸ್ಥಾಪನೆಯನ್ನು ಮಾಡಬಾರ್ದು ಅಂತ ಹೇಳಿ ಮೊರೆ ಹೋದಾಗ ಶ್ರಮಿಕ ವಿದ್ಯಾಪೀಠ ಅಂತ ಹೇಳಿ ಮೊದಲನೆಯ ಶ್ರಮಿಕ ವಿದ್ಯಾಪೀಠ 1967ರಲ್ಲಿ ಮುಂಬೈನಲ್ಲಿ ಸ್ಥಾಪನೆ ಆಯಿತು. ಆ ನಂತರ 1979ರಲ್ಲಿ ಬೆಂಗಳೂರು ಜನಶಿಕ್ಷಣ ಸಂಸ್ಥೆ ಜೆಎಸ್ಎಸ್ ಮಹಾವಿದ್ಯಾಪೀಠದ ಆಶ್ರಯದಲ್ಲಿ ಹಾಗೂ ಭಾರತ ಸರ್ಕಾರದ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತಾ ಸಚಿವಾಲಯದ ಆಶ್ರಯದ ಒಂದು ಪ್ರಾಯೋಜಕತ್ವದಲ್ಲಿ ಇದುವರೆಗೂ ಕೂಡ ಹಲವಾರು ವೃತ್ತಿ ತರಬೇತಿಗಳನ್ನು ಬೆಂಗಳೂರು ನಗರ ಜಿಲ್ಲೆಯಾದ್ಯಂತ ನಡೆಸಿಕೊಂಡು ಬರ್ತಾ ಇದೆ.
ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಗಳು, ಈ ಒಂದು ಕಾರ್ಯದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂತಹ ಎಲ್ಲ ಮಹನೀಯರಿಗೂ ವಂದಿಸ್ತಾ, ಮಹಿಳೆ ಅಂದ್ರೆ ಅದೊಂದು ಕೇಳಕ್ಕೆ ತುಂಬ ಹಿತಕರವಾದಂತಹ ಒಂದು ಸಂಗತಿ. ಏಕೆಂದರೆ ಹೆಣ್ಣು ಎಲ್ಲ ಪಾತ್ರಗಳಲ್ಲೂ ತುಂಬ ನಿರ್ಗಳವಾಗಿ ತಮ್ಮ ಪಾತ್ರವನ್ನ ತಾವು ಪೋಷಿಸ್ತಾರೆ. ಒಂದು ಮೊದಲಿಗೆ ಮಗಳಾಗಿ, ಆಮೇಲೆ ತಾಯಿಯಾಗಿ, ಹೆಂಡತಿಯಾಗಿ, ಅತ್ತೆಯಾಗಿ, ಸೊಸೆಯಾಗಿ ಎಷ್ಟು ಪಾತ್ರಗಳನ್ನು ಪೋಷಿಸ್ತಾರೆ ಅಲ್ವಾ ಮಹಿಳೆಯರು. ನಾವೆಷ್ಟು ಗ್ರೇಟ್ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡಬೇಕು.
ಹಾಗೆ ಮಹಿಳೆ ಯಾವುದರಲ್ಲೂ ಹಿಂದುಳಿಬಾರದು ಅಂತ ಹೇಳಿ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತೆ. ಅದರಲ್ಲಿ ಈ ಜೆಎಸ್ಎಸ್ ಶಿಕ್ಷಣ ಸಂಸ್ಥೆ ನಿಮ್ಮೆಲ್ಲರಿಗೂ ಇಷ್ಟು ದಿವಸ ಕರಕುಶಲತೆ ಏನೇನು ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಟ್ಟೆ ಹೊಲಿಯೋ ತರಬೇತಿ ಇರ್ಬೋದು, ಸ್ಯಾರಿ ಕುಚ್ಚಾಕೋದಿರ್ಬೋದು, ಹೊಲಿಗೆ ತರಬೇತಿ ಇರ್ಬೋದು, ಎಲ್ಲದರಲ್ಲೂ ನಿಮಗೆ ಇಷ್ಟು ದಿವಸ ಎಲ್ಲ ಕಲಿಸ್ಕೊಟ್ಟಿದ್ದಾರೆ. ತಾವೆಲ್ಲರೂ ಯಾವಾಗ ಈ ಒಂದು ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮಗಳು ಜಾರಿಗೆ ಬರೋದು ಯಾವಾಗ ಅಂದ್ರೆ ನಾವೆಲ್ಲರೂ ಅದರಲ್ಲಿ ಅದನ್ನ ಸದುಪಯೋಗ ಪಡಿಸ್ಕೊಂಡಾಗ ಮಾತ್ರ.
ಎಚ್ಚೆತ್ತುಕೊಂಡಿದೆ. ಅದಕ್ಕೆ ಮೊದಲು ಏನು ನಮ್ಮ ಕರ್ನಾಟಕದಲ್ಲಿ ಅದರಲ್ಲೂ ವಿಶೇಷವಾಗಿ ಮಠಮಾನ್ಯಗಳು ಸಾಕಷ್ಟು ಸೇವೆಯನ್ನ ಜನರಿಗೆ ನೀಡಬೇಕು ಅಂತ ಹೇಳಿ ಅನೇಕ ಜಿಲ್ಲೆಗಳಲ್ಲಿ ಮಠಮಾನ್ಯಗಳೇ ಶಿಕ್ಷಣವನ್ನು ಕೊಡ್ತಾ ಇತ್ತು. ಹೆಣ್ಮಕ್ಳಿಗೂ ಸಹ ತರಬೇತಿಗಳನ್ನು ನೀಡ್ತಾ ಇದ್ದಾರೆ. ಈಗ ಅದರಲ್ಲಿ ನಮ್ಮ ಜೆಎಸ್ಎಸ್ ಸಂಸ್ಥೆಯ ಗುರುಗಳು ಹಾಗೂ ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಅವರು ಸಹ ನಡೆಸ್ತಾ ಇದ್ದಾರೆ. ಅವರ ಏನು ಇವತ್ತು ಗ್ರಾಮಾಂತರ ಭಾಗದಲ್ಲಿ ಎಲ್ಲ ಮಕ್ಕಳಿಗೆ, ಎಲ್ಲ ಹೆಣ್ಮಕ್ಳಿಗೆ ಅದರಲ್ಲೂ ವಿಶೇಷವಾಗಿ ತರಬೇತಿಗಳನ್ನು ನೀಡಿ ಅವರನ್ನ ಸ್ವಾವಲಂಬಿಗಳನ್ನಾಗಿ ಮಾಡಿ ಅವರಲ್ಲಿ ಅವರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಬೇಕು. ಇವತ್ತು ಏನಾಗಿದೆ, ಯಾಕೆ ನಿಮಗೆ ಇಷ್ಟು ಮಹತ್ವ ಕೊಡ್ತಾ ಇದ್ದಾರೆ ಅದನ್ನ ನೀವು ಅರ್ಥಕೋಬೇಕು. ಹೆಣ್ಮಕ್ಳಿಗೆ ಯಾಕೆ ಮಹತ್ವ ಹೆಚ್ಚಾಗಿ ಕೊಡ್ತಾ ಇದ್ದಾರೆ, ನೀವು ಯಾವ ರೀತಿ ಜವಾಬ್ದಾರಿ, ಹೆಣ್ಮಕ್ಳದ್ದು ಒಂದು ವಿಶೇಷತೆ ಇದೆ. ಎಲ್ಲ ನದಿಗಳಿಗೆ ಸಾಮಾನ್ಯವಾಗಿ ಒಂದು ಕೆಲವೇ ಕೆಲವು ನದಿಗಳು ಬಿಟ್ಟರೆ ಎಲ್ಲ ನದಿಗಳ ಹೆಸರು ಹೆಣ್ಮಕ್ಳ ಹೆಸರು. ಯಾಕೆ? ಎಲ್ಲೋ ಹುಟ್ಟುತ್ತದೆ, ಎಲ್ಲೋ ಹರಿತದೆ, ಎಲ್ಲೋ ಎಲ್ಲರೂ ಕಾಪಾಡ್ಕೊಂಡು ಹೋಗಿ ಕೊನೆಗೆ ಸಮುದ್ರ ಸೇರ್ತದೆ. ನಿಮ್ಮ ಜೀವನ ಅಷ್ಟೇ, ಹುಟ್ಟು ಒಂದು ಕಡೆ, ವಿದ್ಯಾಭ್ಯಾಸ ಒಂದು ಕಡೆ, ಜೀವನ ಒಂದು ಕಡೆ, ಒಂದು ಸಂಸ್ಕಾರದಲ್ಲಿ ಬೆಳಿತೀರಾ, ಇನ್ನೊಂದು ಮನೆಯಲ್ಲಿ ಹೋಗಿ ಬೆಳಗಬೇಕು. ಆಮೇಲೆ ಕಾಲ ಕಾಲಕ್ಕೆ ನೀವು ಅಪ್ಡೇಟ್ ಆಗ್ತೀರಿ. ಇವತ್ತು ನಿಮ್ಮ ಎಲ್ಲ ರೀತಿಯಾದಂತಹ ಸೌಕರ್ಯಗಳು, ಜವಾಬ್ದಾರಿಗಳನ್ನ ಹೆಣ್ಮಕ್ಳಿಗೆ ಕೊಟ್ಟರೆ ನೀವು ಅದನ್ನ ನಿಭಾಯಿಸ್ತೀರ ಅನ್ನೋ ಒಂದು ನಂಬಿಕೆಯಿಂದ ಸಾಕಷ್ಟು ಸರ್ಕಾರಗಳು ಇವತ್ತು, ಅದರಲ್ಲೂ ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ಮೋದಿ ಸರ್ಕಾರ ಇರ್ಬೋದು, ಸಿದ್ದರಾಮಯ್ಯ 5 ಗ್ಯಾರಂಟಿಗಳನ್ನು ತಂದರು. ಆ 5 ಗ್ಯಾರಂಟಿಗಳು ಎಲ್ಲವನ್ನ ಹೆಣ್ಮಕ್ಳ ಮೇಲೆ ಸೀಮಿತ ಜಾಸ್ತಿ ಮಾಡಿದ್ರು. ಯಾಕೆಂದ್ರೆ ಅವ್ರಿಗೆ ಜವಾಬ್ದಾರಿಯನ್ನು ಕೊಟ್ಟರೆ ಜವಾಬ್ದಾರಿಯನ್ನ ನಿಭಾಯಿಸ್ಕೊಂಡು ಹೋಗ್ತಾರೆ, ಅವರು ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ. ಹಾಗಂತ ಗಂಡು ಮಕ್ಕಳನ್ನ ತೊರೆದಿದ್ದಾರೆ, ಗಂಡು ಮಕ್ಕಳನ್ನ ಬಿಟ್ಟಿದ್ದಾರೆ ಅಂತಲ್ಲ. ಗಂಡು ಮಕ್ಕಳು ಮೊದಲೇ ಏನಾಗಿದೆ, ನಮ್ಮ ಈ ಒಂದು ಸಮಾಜದಲ್ಲಿ ಇದೆ. ನಾವು ಸುಮಾರು ತಲೆಮಾರುಗಳಿಂದ ನೋಡ್ಕೊಂಡು ಬಂದಾಗ ಎಲ್ಲ ಜವಾಬ್ದಾರಿಗಳನ್ನ ಗಂಡು ಮಕ್ಕಳಿಗೆ ಹೊರಿಸ್ಕೊಂಡು ಬರ್ತಾರೆ. ಹೆಣ್ಣು ಅಂದ್ರೆ ಒಂದು ಮನೆಯಲ್ಲಿ ಆಗಲೇ ನಮ್ಮ ಭಾರತೀಯ ಅಧ್ಯಕ್ಷರು ಹೇಳಿದಾಗೆ ಅಡಿಗೆ ಮಾಡೋದು, ಮಕ್ಕಳನ್ನ ನೋಡೋದು, ಇಷ್ಟೇ ಅವರ ಜವಾಬ್ದಾರಿ ಅಂದ್ಕೊಂಡು ಇದ್ದಂಥ ಸಂದರ್ಭ. ಈಗ ಕಾಲ ಬದಲಾವಣೆ ಆಗಿದೆ. ಒಂದು ಸಂಸಾರದ ಹೊರೆ ಇರ್ಬೋದು, ಒಂದು ಜೀವನದ ಹೊರೆ ಇರ್ಬೋದು, ಎಲ್ಲವಲ್ಲೂ ಸಮಾನತೆಯನ್ನ ಹೆಣ್ಮಕ್ಳು ಕೊಟ್ಟರೆ ಮಾತ್ರ ಆ ಸಂಸಾರ ಚೆನ್ನಾಗಿರ್ತದೆ, ಅವ್ರ ಜೀವನ ಚೆನ್ನಾಗಿರ್ತದೆ. ಅವರು ತಮ್ಮ ಸ್ವಾವಲಂಬಿಗಳಾಗಿ ಅವರ ಸಂಪಾದನೆ, ಅವರ ಹಣಕಾಸಿನ ನಿರ್ವಹಣೆ ಅವ್ರ ಕೈಯಲ್ಲಿ ಇದ್ರೆ ಚೆನ್ನಾಗಿ ಮಾಡ್ತಾರೆ. ಇದನ್ನ ಮನಗಂಡು ಇವತ್ತು ಸರ್ಕಾರಗಳು ಇದಕ್ಕೆ ಪ್ರೋತ್ಸಾಹ ಮಾಡ್ತಾರೆ. ಆದ್ರೆ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಂಡು, ಎಷ್ಟೇ ನಿಮ್ಮ ಮೇಲೆ ಸರ್ಕಾರಗಳಾಗಿರ್ಬೋದು, ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಇಂತಹ ಸಂಸ್ಥೆಗಳಾಗಿರ್ತಕ್ಕಂಥವ್ರು ನಿಮ್ಮೆಲ್ಲ ಜವಾಬ್ದಾರಿಯನ್ನು ಹೊರಿಸಿದ್ರು ಜೀವನ ಶೈಲಿನೇ ಬೇರೆ ಇರ್ತದೆ, ಜೀವನ ನಡೆಸ್ಕೊಂಡು ಹೋಗೋದೇ ಬೇರೆ ಇರ್ತದೆ. ನಮ್ಗೆಲ್ಲ ಕೊಟ್ಬಿಟ್ಟಿದ್ದಾರೆ ಅಂದ್ರೆ ನಾವು ಮನೆಯಲ್ಲಿ ಗಂಡಸರು ಬಂದು ಏನು ಮಾಡೋಕ್ಕಾಗಲ್ಲ, ಅವ್ರ ಜೊತೆ ಹೊಂದಾವಣಿಕೆ ಮಾಡ್ಕೊಂಡೇ ಮಾಡ್ಬೇಕು. ಇವತ್ತು ಒಂದು ಹೆಣ್ಣು ಆಚೆ ಬರ್ಬೇಕಾದ್ರೆ, ಒಂದು ಕಾರ್ಯಕ್ರಮ ಬರ್ಬೇಕಾದ್ರೂ ಸಹ ಮನೆಯಲ್ಲಿ ಕುಟುಂಬಗಳೆಲ್ಲ ಸಂಭಾಳಿಸ್ಬೇಕು. ಅತ್ತೆ, ಮಾವ, ಗಂಡ, ಮಕ್ಕಳು ಎಲ್ಲರನ್ನು ನೋಡ್ಬೇಕು. ಅವರೆಲ್ಲರೂ ಒಪ್ಪಿಗೆ ಕೊಟ್ಟರೆ ಆಚೆ ಬರ್ಬೇಕು. ಇಂಥ ಒಂದು ಸಂದರ್ಭ ಬರ್ತದೆ. ಜೀವನವನ್ನ ನಾವು ಅದನ್ನು ತೊರೆಯೋದಕ್ಕಾಗಲ್ಲ, ಯಾರನ್ನೂ ಕಣ್ಣೊಡ್ಸೋದಕ್ಕಾಗಲ್ಲ. ಒಂದು ಕುಟುಂಬದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಸದಸ್ಯರಿಗೂ ಅವ್ರದೇ ಆದಂಥ ಮಹತ್ವ ಇರ್ತದೆ.
ಈ ಕಾರ್ಯಕ್ರಮದ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ವಂದನೆಗಳು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸುಮಾ ರಾಮಸ್ವಾಮಿ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಇಂದಿರಾ ಶಿವಕುಮಾರ್ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳೇ, ನಮ್ಮ PDO ಅವರೇ, ನಮ್ಮ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ್ ಅವರೇ, ನಮ್ಮ ನಿರ್ದೇಶಕರಾದಂಥ ಶಶಿಕಲಾ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ನಮ್ಮ ತರಬೇತಿದಾರರೇ, ಎಲ್ಲ ಫಲಾನುಭವಿಗಳೇ, ಈಗಾಗಲೇ ಸರ್ ಮಾತಾಡ್ತಾ ಮೂರ್ನಾಲ್ಕು ಜನ ತಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಭಾರತ ಬಡ ಜನರಿಂದ ಕೂಡಿದ ಶ್ರೀಮಂತ ರಾಷ್ಟ್ರ ಅಂತ ನಾವು ಓದ್ತಾ ಇದ್ದೀವಿ. ಹಾಗಾದ್ರೆ ಬಡ ಜನರನ್ನ ಶ್ರೀಮಂತರು ಮಾಡೋಕೆ ಏನ್ ಮಾಡ್ಬೋದು? ನಮ್ಮಲ್ಲಿ ಯಾವುದರ ಅವಶ್ಯಕತೆ ಇದೆ, ಆ ಅವಶ್ಯಕತೆಗಳನ್ನ ಗುರುತಿಸ್ತಾ ಅದಕ್ಕೆ ಸಂಬಂಧಪಟ್ಟಂತಹ ತರಬೇತಿಗಳನ್ನ ಕೊಡೋದ್ರ ಮುಖಾಂತರ ಆರ್ಥಿಕವಾಗಿ ಸಬಲೀಕರಣ ಮಾಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನೆರವಿನಿಂದ ಇಂದು ಮಹಿಳೆಯರಿಗೆ ವಿವಿಧ ರೀತಿಯಾದಂತಹ ತರಬೇತಿಗಳನ್ನ ಹಮ್ಮಿಕೊಂಡಿದ್ದು, ಆ ತರಬೇತಿಯ ಫಲಾನುಭವಿಗಳನ್ನ ಇಲ್ಲಿ ಸೇರಿಸಲಾಗಿದೆ. ತರಬೇತಿ ಪಡ್ಕೊಳ್ಳೋದು ಮುಖ್ಯ ಅಲ್ಲ, ಅದು ಪಡೆದ ನಂತರ ನಾವು ಜೀವನದಲ್ಲಿ ಅದನ್ನು ಅಳವಡಿಸ್ಕೋಬೇಕು.
ನಿಮ್ಮ ವ್ಯಾಪ್ತಿಯಲ್ಲಿ ಯಾವುದರ ನೀಡಿದೆ ಅನ್ನೋದನ್ನ ತಾವು ಗುರುತಿಸಿಕೊಂಡು ತಾವು ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಮನಸ್ಸು ಮಾಡಿದ್ರೆ ತರಬೇತಿ ಏನ್ ಕೊಡ್ತಾ ಇದ್ದಾರೆ ಅದರ ಸಾರ್ಥಕತೆ ಸಿಗುತ್ತೆ. ತಾವು ತಮ್ಮ ಕುಟುಂಬವನ್ನು ಆರ್ಥಿಕವಾಗಿ ಸಬಲೀಕರಣಗೊಳಿಸೋದ್ರ ಜೊತೆಗೆ ಸಾಮಾಜಿಕವಾಗಿ ಗುರುತಿಸಲ್ಪಡ್ತೀರಿ, ಮತ್ತೆ ರಾಜಕೀಯ ಸಂಪರ್ಕಕ್ಕೆ ಬರ್ತೀರಿ, ಮತ್ತೆ ನಿಮ್ಮದೇ ಆದಂತಹ ಒಂದು ಜಗತ್ತನ್ನು ಸೃಷ್ಟಿಸಿಕೊಳ್ಳಲಿಕ್ಕೆ ಕಾರಣಕರ್ತರಾಗ್ತೀರಿ. ನೀವು ಮನಸ್ಸು ಮಾಡಿದ್ರೆ ಯಾವುದು ದೊಡ್ಡದಲ್ಲ, ಮನಸ್ಸು ಮಾಡುವಂತಹ ಜವಾಬ್ದಾರಿ ತಮ್ಮ ಮೇಲಿದೆ. ಮತ್ತೆ ಈಗಾಗಲೇ ಮಾತನಾಡೋರು ಹೇಳಿದ್ರು, ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗೆ ರೂಪಿಸಬೇಕು ಅನ್ನೋದು ಕೂಡ ನಿಮ್ಮ ಕೈನಲ್ಲಿದೆ. ನಾನು ಮಾದರಿಯಾಗಿದ್ರೆ ನನ್ನ ಮುಂದೆ ಇರ್ತಕ್ಕಂಥ ಮಕ್ಕಳು ನನ್ನನ್ನು ಅನುಸರಿಸ್ತಾರೆ. ನಾನು ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ, ನಾನು ಟಿವಿ ಇಟ್ಕೊಂಡು ಕೂತ್ಕೊಂಡ್ರೆ ಅವ್ರು ಖಂಡಿತ ಪುಸ್ತಕ ಇಟ್ಕೊಳ್ಳಲ್ಲ. ಅವರಿಗೆ ಪೂರಕವಾದಂತಹ ವಾತಾವರಣವನ್ನು ಮನೆಯಲ್ಲಿ ಸೃಷ್ಟಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ. ಎಲ್ಲರೂ ನಾವು ತಾಯಂದಿರಿರೋದ್ರಿಂದ, ಮಾತೃ ಹೃದಯಗಳಾಗಿರೋದ್ರಿಂದ, ಪುರುಷರು ಅಷ್ಟೊಂದು ಅದಕ್ಕೆ ಹೆಚ್ಚು ಗಮನ ಕೊಡದೇ ಇರೋದ್ರಿಂದ ನೀವು ಮನಸ್ಸು ಮಾಡಿದ್ರೆ ಮಕ್ಕಳು ಸರಿದಾರಿಗೆ ಹೋಗ್ತಕ್ಕಂಥದ್ದನ್ನ ಪ್ರತಿನಿತ್ಯ ಗಮನಿಸಿದ್ರೆ ಖಂಡಿತ ಸಮಾಜಕ್ಕೆ ಒಳ್ಳೆ ಪ್ರಜೆಯನ್ನ ರೂಪಿಸೋದ್ರಲ್ಲಿ ತಾವು ಮಾರ್ಗದರ್ಶನ ಕೊಡ್ತೀರಿ ಅಂತೇಳಿ ಭಾವಿಸ್ಕೊತೇನೆ. ಇವತ್ತು ಸ್ಪರ್ಧಾತ್ಮಕ ಯುಗ. ಆ ಸ್ಪರ್ಧಾತ್ಮಕ ಯುಗದಲ್ಲಿ ಪ್ರತಿ ವ್ಯಕ್ತಿ ಉಳ್ಕೋಬೇಕಂತ ಹೇಳಿದ್ರೆ ಏನ್ ಸವಾಲುಗಳು ಬರ್ತಾ ಇದ್ದಾವೆ ಅವುಗಳನ್ನ ಗುರುತಿಸ್ಕೋಬೇಕು, ಅದ್ರ ಮೆಟ್ಟಿ ನಿಲ್ಬೇಕು. ನನ್ನ ಕೈಲಿ ಆಗಲ್ಲ ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರದ್ದೇ ಆದ ಪ್ರತಿಭೆ ಅವ್ರಿಗಿದೆ. ಆ ಪ್ರತಿಭೆಯನ್ನ ಗುರುತಿಸಿ ಮುಂದೆ ತರೋ ಜವಾಬ್ದಾರಿ ಹಿರಿಯರಾದ ನಮ್ಮ ಮೇಲಿದೆ, ಗುರುಗಳ ಮೇಲಿದೆ, ಮಾರ್ಗದರ್ಶಕರ ಮೇಲಿದೆ. ಅದಕ್ಕೆ ಸೂಕ್ತ ಪ್ರೋತ್ಸಾಹ ಕೊಡುವಂತಹ ಜವಾಬ್ದಾರಿ ಕುಟುಂಬಸ್ಥರಾಗಿ ನಮ್ಮ ಮೇಲೂ ಇದೆ. ಅದನ್ನೆಲ್ಲ ತಾವು ನಿಭಾಯಿಸ್ತೀರಿ ಅಂತ ಹೇಳಿ ಭಾವಿಸ್ಕೊತೇನೆ. ಇವತ್ತೇನು ಸಂಸ್ಥೆ ವತಿಯಿಂದ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಅದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ. ಸಾರ್ಥಕತೆ ಮಾಡ್ತಕ್ಕಂಥ ಜವಾಬ್ದಾರಿ ತಮ್ಮ ಮೇಲಿದೆ. ನಗರಕ್ಕೆ ನೆಂಟಿರೋದ್ರಿಂದ ಈಗಾಗಲೇ ಒಬ್ರು ಮಾತಾಡ್ತಾ ಹೇಳಿದ್ರು ತರಬೇತಿಯಿಂದ ಅವ್ರಿಗಾದ ಲಾಭವನ್ನ. ಹಾಗೆ ಇಲ್ಲಿ ಹಲವಾರು ಜನರು ಆ ತರಬೇತಿ ಅನುಭವಗಳನ್ನ ಈಗಾಗಲೇ ಅನುಭವಿಸ್ತಾ ಇದ್ದೀರಿ ಅಂತ ಹೇಳಿ ಭಾವಿಸ್ಕೊಂಡಿದ್ದೇನೆ. ಅವ್ರಿಗೆಲ್ಲ ಮಾತನಾಡಲಿಕ್ಕೆ ಅವ್ರ ಸಮಯ ಇಲ್ಲದೆ ಇರೋದ್ರಿಂದ ಕೊಟ್ಟಿಲ್ಲ. ತಾವು ತಮ್ಮದೇ ಆದಂತಹ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮಾರ್ಕೆಟ್ ಅನ್ನ ತಾವು ಎಲ್ಲಿ ಇದನ್ನ ಮಾರಾಟ ಮಾಡ್ಬೋದು ಅನ್ನೋದನ್ನ ರೂಢಿಸ್ಕೊಳ್ತಾ ಖಂಡಿತ ತರಬೇತಿಯ ಸದುಪಯೋಗ.
ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವ ಎಲ್ಲ ನನ್ನ ತಾಯಂದಿರು, ತಂಗಿಯಂದಿರು ಹಾಗೂ ಅಕ್ಕಂದಿರಿಗೆ ವಂದಿಸುತ್ತಾ, ಜೆಎಸ್ಎಸ್ ಜನಶಿಕ್ಷಣ ಸಂಸ್ಥೆಯಿಂದ ನಮಗೆ ಅನುಕೂಲಕರವಾದ ತರಬೇತಿಗಳನ್ನು ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಧನ್ಯವಾದವನ್ನು ಹೇಳ್ತೀನಿ. ಹಾಗೆ ಉಮಾ ಮೇಡಮ್ ಅವರಿಗೂ ಸಹ.
ದಿನದಿಂದ ಅವರು ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಉಮಾ ಮೇಡಮ್ ತುಂಬಾ ಒಂದು ಜನರಿಗೆ ಅಲ್ಲ ಮಹಿಳಾ ದಿನ, ಪ್ರತಿದಿನವೂ ನಾವು ಮಹಿಳಾ ದಿನ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಪ್ರತಿ ಬೆಳಗ್ಗೆ ಎದ್ರೆ ನಮ್ಮದೇ ಒಂದು ಸ್ಥಾನ ನಾವು ಮೂಡಿಸಿದ್ದೀವಿ. ಆರ್ಥಿಕ ಒಂದು ನೆರವೇರಬೇಕು, ಸಾಮಾಜಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಎಲ್ಲ ಕ್ಷೇತ್ರದಲ್ಲೂ ನಾವು ಹೆಣ್ಣು ಮಕ್ಕಳು ಪುರುಷರ ಸಮಾನತೆಯಲ್ಲಿ ಬೆಳೆದಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಾ.
ರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲ ಹೆಣ್ಮಕ್ಳು. ಹೆಣ್ಣು ದೀಪದಂತೆ ತಾನು ಉರಿದು ತನ್ನ ಮನೆಯನ್ನು ಬೆಳಗುವವಳು ಹೆಣ್ಣು. ಹೆಣ್ಮಕ್ಳು ತಮ್ಗೆ ಎಷ್ಟೇ ಕಷ್ಟ ಇರಲಿ, ನೋವಿರಲಿ, ಅದನ್ನ ಪಕ್ಕಕ್ಕಿಟ್ಟು ತನ್ನ ಮನೆಯವರಿಗೋಸ್ಕರ ಯಾವಾಗಲೂ ನಗ್ನಗ್ತಾ ಇರೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಹೆಣ್ಮಕ್ಳು ಇಲ್ಲಿ ಇಷ್ಟು ಜನ ಸೇರಿದ್ದೀರಾ, ತುಂಬಾ ಖುಷಿ ಆಯಿತು. ಮೊದಲನೇದಾಗಿ ನಾನೆಲ್ಲ ಹೆಣ್ಮಕ್ಳು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಮೊದಲು ಆರೋಗ್ಯವಾಗಿರ್ಬೇಕು. ಯಾವಾಗಲೂ ನಾನು ಇದನ್ನೇ ಹೇಳೋದು ಮೊದಲು ಹೆಣ್ಮಕ್ಳಿಗೆ. ಯಾಕೆಂದ್ರೆ ಆರೋಗ್ಯದ ಬಗ್ಗೆ ಗಮನ ಕೊಡಲ್ಲ ನಮ್ಮ ಹೆಣ್ಮಕ್ಳು. ಬರೀ ಕೆಲ್ಸ, ಜವಾಬ್ದಾರಿ ಅಂತ ಅದ್ರಲ್ಲೇ ಇದ್ಬಿಡ್ತೀವಿ. ಏ ಬಿಡು, ನಾಳೆ ನೋಡ್ಕೊಳ್ಳೋಣ, ಯಾವ್ದೋ ಸಂಜೆ ಹಾಸ್ಪಿಟ್ಲ್ಗೆ ಹೋಗೋಣ, ಇದೇ ಇರುತ್ತೆ. ಫಸ್ಟ್ ನಮ್ಮ ಕೆಲಸ ಮಾಡಬೇಕು, ನಮ್ಮ ಜವಾಬ್ದಾರಿ ಏನಿದೆ ಅದನ್ನು ಮುಗಿಸ್ಬೇಕು ಅಂತೇಳಿ ನಮ್ಮ ಆರೋಗ್ಯದ ಬಗ್ಗೆನೇ ಗಮನ ಕೊಡಲ್ಲ. ಮೊದಲು ಆರೋಗ್ಯದ ಕಡೆ ಗಮನ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಹೆಣ್ಮಕ್ಳು ಟೈಲರಿಂಗ್ ಕಲ್ತಿದ್ದೀರಾ, ಸ್ಯಾರಿ ವರ್ಕು, ಸ್ಯಾರಿ ಎಲ್ಲ ಕಲ್ತಿದ್ದೀರಾ. ಅದರಲ್ಲೂ ನಾನು ಸಹ ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಿದ್ದೆ. ಉಮಾ ಮೇಡಮ್ ಸ್ಟೂಡೆಂಟ್ ನಾನು ಮೊದಲು ಹೋಗ್ತಿದ್ದೆ. ಮಿಡಲಲ್ಲಿ ಎಲೆಕ್ಷನ್ ಬಂತು, ಮೆಂಬರ್ ಆದೆ. ಆಗ ಎಲ್ಲರೂ ಹೇಳ್ತಿದ್ರು ಕೆಲವು ಜನ, ಏನಕ್ಕೆ ಹೋಗ್ತೀಯಾ ಇವಾಗ ನೀನು ಮೆಂಬರ್ ಅಲ್ವಾ, ಟೈಲರಿಂಗ್ ಕ್ಲಾಸ್ಗೆ ಹೋಗ್ಬೇಡ, ಬಿಟ್ಬಿಡು ಅಂತ. ಇಲ್ಲ, ನಾನು ಹೋಗ್ಬೇಕು, ನಾನು ಕಲಿಬೇಕು, ನನಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದೆ. ಮನೇಲೂ ಸಹ ಬಂದು ಹೇಳ್ದೆ, ಈ ಥರ ಹೇಳ್ತಿದ್ದಾರೆ ಅಂತ. ಇಲ್ಲಮ್ಮ, ನಿನ್ಗೆ ಇಷ್ಟ ಇದ್ರೆ ಹೋಗು, ನಿನ್ನ ಇಷ್ಟ, ನಿನ್ಗೆ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ನೀನು ಹೋಗು ಅಂತ ಹೇಳಿದ್ರು. ಹಾಗಾಗಿ ನಾನು ಕಂಟಿನ್ಯೂ ಮಾಡಿದೆ. ಉಮಾ ಮೇಡಮ್ ಅವರು ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಅವರು ಎಲ್ಲ ಹೆಣ್ಮಕ್ಳು ತುಂಬ ಕಲಿಬೇಕು ಹೆಣ್ಮಕ್ಳು, ನೀವು ಸುಮ್ಮನೆ ನಾನು ಹೇಳ್ಕೊಡೋದ್ರ ಇಂಟ್ರೆಸ್ಟ್ ಆಗಿ ಕಲೀರಿ ನೀವು ಅಂತ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಹಾಗಾಗಿ ಎಲ್ಲ ಹೆಣ್ಮಕ್ಳು ಅವ್ರು ಮೇಡಮ್ ಅವರು ಹೇಳ್ಕೊಡ್ತಿರಂಗೆ ಎಲ್ಲ ಕಲಿತು ತುಂಬ ಬಿಸ್ನೆಸ್ ಮಾಡ್ತಾ ಇದ್ದೀರಾ.
ಇವತ್ತು ಜೆಎಸ್ಎಸ್ ಜನಶಿಕ್ಷಣ ಸಂಸ್ಥೆ ಮತ್ತು ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ, ಆನೇಕಲ್ ತಾಲೂಕು ಪಂಚಾಯಿತಿ ಎಲ್ಲರ ಸಹಕಾರದೊಂದಿಗೆ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಮ್ಮ ಹಾರಗದ್ದೆ ಭಾಗದಲ್ಲಿ ಇವತ್ತು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇರ್ತಕ್ಕಂಥದ್ದು ಅಭಿನಂದನಾರ್ಹ. ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೋಸ್ಕರವಾಗಿ ನಾವು ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಯ ರೂವಾರಿಗಳಾಗೋದು ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಏನು ಇವತ್ತು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ನಮ್ಮ ಸುತ್ತೂರು ಜಗದ್ಗುರುಗಳು ನಮ್ಮ ಗ್ರಾಮಾಂತರ ಭಾಗದಲ್ಲಿ ಹೆಣ್ಮಕ್ಳು ಸ್ವಾವಲಂಬಿಗಳಾಗಿ ಬದುಕಬೇಕು, ಜೀವನವನ್ನು ಕಟ್ಕೊಳ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅನೇಕ ತರಬೇತಿಯನ್ನು ಕೊಡ್ತಾ ಬಂದಿದ್ದಾರೆ. ಆ ತರಬೇತಿಯನ್ನು ಪಡ್ಕೊಂಡು ನೀವೇ ನೋಡ್ತಾ ಇರ್ಬೋದು, ಹೆಣ್ಮಕ್ಳು ಸಾಕಷ್ಟು ಜನ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಆ ಒಂದು ದೃಷ್ಟಿಯಿಂದ ಇವತ್ತು ಸರ್ಕಾರಗಳು ಸಹ, ನೀವು ಸಿದ್ದರಾಮಯ್ಯ ಸಹ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಏನು ಇವತ್ತು ಸರ್ಕಾರ ಇದೆ, ಎಲ್ಲ ಹೆಣ್ಮಕ್ಳಿಗೆ ಯಾಕೆ ಕೊಡ್ತಾ ಇದೆ ಅಂದರೆ, ಒಂದು ಸಂಸಾರ ನಿರ್ವಹಣೆ ಮಾಡಬೇಕಾದ್ರೆ ಅವರು ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಂಡು ಚೆನ್ನಾಗಿ ಕೆಲಸಗಳನ್ನು ನಿರ್ವಹಣೆ ಮಾಡ್ಕೊಂಡು ಹೋಗ್ತಾರೆ, ಜವಾಬ್ದಾರಿಯನ್ನು ನಿಭಾಯಿಸ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ಅವ್ರನ್ನ ಸ್ವಾವಲಂಬಿಗಳಾಗಿ ಮಾಡೋದಕ್ಕೆ ಈ ಒಂದು ಸಹಾಯ ಆಗ್ತಾ ಇದೆ. ಅದಕ್ಕೆ ನಾನು ನಮ್ಮ ಗ್ರಾಮ ಪಂಚಾಯಿತಿಯ ಪರವಾಗಿ ನನ್ನ ವೈಯಕ್ತಿಕವಾಗಿ ಎಲ್ರಿಗೂ ಅವ್ರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಜೆಎಸ್ಎಸ್ ಜನಶಿಕ್ಷಣ ಸಂಸ್ಥೆ ಒಂದು ಕೌಶಲ್ಯ ಅಭಿವೃದ್ಧಿ ಒಂದು ಕಾರ್ಯಕ್ರಮವನ್ನ ಹಾಕೊಂಡಿದ್ದಾರೆ. ಇದು ದೇಶಾದ್ಯಂತ ಎಲ್ಲ ಕಡೆ ನಡೆಯುತ್ತೆ. ಹೆಚ್ಚಾಗಿ ನಾವು ಇಲ್ಲಿ ಹೆಣ್ಣು ಮಕ್ಕಳನ್ನ ನಾವು ನೋಡ್ಬೋದು. ಇದಾದ್ಮೇಲೆ ಸಹಿತ ಗಂಡು ಮಕ್ಕಳಿಗೆ ಸಹಿತ ನಾವು ಕೌಶಲ್ಯ ಅಭಿವೃದ್ಧಿಯನ್ನು ಮಾಡಿದ್ದೇವೆ. ಬೇರೆ ಕಡೆ ಪ್ಲಂಬಿಂಗು, ಎಲೆಕ್ಟ್ರಿಕಲ್ಲು ಅದನ್ನು ಮಾಡಿದ್ದೇವೆ. ಈ ಹೆಣ್ಣು ಮಕ್ಕಳಿಗೆ ಕೌಶಲ್ಯ ಅಭಿವೃದ್ಧಿ ಯೋಜನೆಯಲ್ಲಿ ಹೆಚ್ಚಾಗಿ ಏನಾಗ್ತಿತ್ತು, ಬರೇ ನಾವು ಸ್ಟಿಚಿಂಗನ್ನು, ಗಾರ್ಮೆಂಟನ್ನ ಹೇಳ್ಕೊಡ್ತಾ ಇದ್ದೀವಿ. ಇತ್ತೀಚೆಗೆ ಅವ್ರಿಗೆ ಬೇರೆ ಬೇರೆ ಇದನ್ನ ಬ್ಯೂಟಿಷಿಯನ್ನು ಹೇಳ್ಕೊಡ್ತಾ ಇದ್ದೀವಿ. ಆಮೇಲೆ ಮನೆಯಲ್ಲಿ ಮಕ್ಕಳ ಹೌಸ್ ಕೀಪಿಂಗನ್ನು ನೋಡ್ತಾ ಇದ್ದೀವಿ. ಈಗ ಹಲವಾರು ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಇದರಿಂದ ಹೆಣ್ಣು ಮಕ್ಕಳು ತಮ್ಮ ಸ್ವಂತ ಕಾಲ್ ಮೇಲೆ ನಿಲ್ಲಿಕ್ಕೆ ಮನೆಯಲ್ಲಿ ತಾವೇ ನಿಂತ್ಕೊಂಡು ಮಾಡ್ಬೋದು. ಎಷ್ಟೋ ಜನ ನನಗೆ ಗೊತ್ತಿರೋ ಹಾಗೆ ಎಷ್ಟೋ ಜನ ನಮ್ಮ ಸಭೆಯಲ್ಲಿ ಸಹಿತ ಬಂದು ಹೇಳಿದ್ದಾರೆ, ತಿಂಗಳಿಗೆ ಕನಿಷ್ಠ 15-18 ಸಾವಿರ ಅವರು ತಮ್ಮ ಇದನ್ನ ಉತ್ಪನ್ನವನ್ನು ಮಾಡ್ಕೊಂಡಿದ್ದಾರೆ. ಇದರಿಂದ ನಾವು ಹೆಣ್ಣು ಮಕ್ಕಳಿಗೆ ಒಂದು ಕೌಶಲ್ಯ ಅಭಿವೃದ್ಧಿ ಕಲಿಸುವುದು ಬಹಳ ಮುಖ್ಯವಾಗತ್ತೆ. ಅಲ್ಲದೆ ಮನೆಯಲ್ಲಿ ತಮ್ಮ ಮಕ್ಕಳಿಗೆ ಅವರು ಬೆಳೆಸಲಿಕ್ಕೆ, ಮಕ್ಕಳನ್ನ ಒಳ್ಳೆಯ ವಿದ್ಯಾಭ್ಯಾಸ ಕೊಡಲಿಕ್ಕೆ ಈ ಧನಸಹಾಯವನ್ನು ಮಾಡ್ದಂಗಾಗುತ್ತೆ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ನಮ್ಮ ಜೆಎಸ್ಎಸ್ ಜನಶಿಕ್ಷಣ ಸಂಸ್ಥೆ ಎಲ್ಲವೂ ಸೇರಿ ಇವತ್ತು ಕೌಶಲ್ಯ ಅಭಿವೃದ್ಧಿ ಯೋಜನೆಯನ್ನು ಹಾಕೊಂಡಿದೆ. ಅದಕ್ಕೆ ಎಲ್ಲರ ಸಹಕಾರವನ್ನು ಕೇಳ್ತಾ ಇದ್ದೇವೆ. ಗ್ರಾಮ ಪಂಚಾಯತಿ ನಮಗೆ ಬಹಳ ಸಹಕಾರ ಕೊಟ್ಟಿದೆ. ಅದೇ ರೀತಿ ಬೇರೆ ಯೋಜನೆಗಳು ಕೆಲವು NGOಗಳು ಇವೆ, ಅವರು ಸಹಿತ ನಮಗೆ ಸಹಕಾರವನ್ನು ಕೊಟ್ಟು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದನ್ನು ಸದುಪಯೋಗ ಮಾಡ್ಕೊಳ್ಬೇಕಂತ ಪ್ರತಿಯೊಬ್ಬರಿಗೂ ಕೇಳ್ಕೊತಾ ಇದ್ದೀನಿ. ತಾವು ಗ್ರಾಮ ಜನರು ಸಹಿತ ತಮ್ಮ ಊರಲ್ಲಿ ಇದನ್ನು ಮಾಡಲಿಕ್ಕೆ ಸಹಾಯ ಮಾಡಬೇಕಂತ ಕೇಳ್ಕೊಂಡು ಮುಂದೆ ಬರಲಿ ಅಂತೇಳಿ ನನ್ನ ಮಾತುಗಳನ್ನು ಹೇಳ್ತಾ ಇದ್ದೀನಿ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಮ್ಮ ಹಾರಗದ್ದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಜನಶಿಕ್ಷಣ ಸಮೂಹ ಸಂಸ್ಥೆಯಿಂದ ಈ ಒಂದು ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ನಿಜಕ್ಕೂ ತುಂಬ ಹೆಮ್ಮೆ ಪಡುವಂಥದ್ದು. ಏಕೆಂದರೆ ಮಹಿಳೆಯರಿಗೆ, ಅದು ಹಳ್ಳಿಗಾಡಿನಲ್ಲಿರುವಂತಹ ಮಹಿಳೆಯರು ಎಷ್ಟೋ ಜನ ಮುಖ್ಯವಾಹಿನಿಗೆ ಬರೋದೇ ಇಲ್ಲ.
ಅಡುಗೆ ಮನೆಗೆ ಮಾತ್ರ ಸೀಮಿತ ಆಗಿರ್ತಾರೆ ಅಂತ ಹೇಳ್ತಾ ಇದ್ರು. ಅಂತಹ ಹೆಣ್ಣು ಮಕ್ಕಳನ್ನ ಈ ಜನಶಿಕ್ಷಣ ಸಮೂಹ ಸಂಸ್ಥೆಗಳು ಹುಡುಕಿ ಅವರಿಗೆ ಕೌಶಲ್ಯ ಅಭಿವೃದ್ಧಿ, ತನ್ನ ಜೀವನವನ್ನು ತಾನು ಹೇಗೆ ರೂಪಿಸ್ಕೊಳ್ಬೇಕು ಅನ್ನೋ ಒಂದು ಏನು ಶಕ್ತಿಯನ್ನ ಕೊಡ್ತಾ, ತನ್ನ ಸ್ವಯಂ ಉದ್ಯೋಗ ಏನು ತಾನು ಮನೆಯಲ್ಲಿ ತನ್ನ ಮಕ್ಕಳಿರ್ಬೋದು, ತಮ್ಮ ಸಂಸಾರವನ್ನು ತೂಗಿಸ್ಕೊಂಡು ತನ್ನ ಕೆಲಸವನ್ನು ಮಾಡಿಕೊಂಡು ಅದರ ಜೊತೆ ಒಂದು ಕೆಲಸವನ್ನು ಮಾಡಿಕೊಂಡು ತನ್ನ ಮನೆಯ ನಿರ್ವಹಣೆಯನ್ನು ಮಾಡೋದಕ್ಕೆ ಅನುಕೂಲವಾಗುವಂತ ಒಂದು ಕೌಶಲ್ಯ ಅಭಿವೃದ್ಧಿಯನ್ನು ಸ್ವಯಂ ಉದ್ಯೋಗ ಅನ್ನೋ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅಂತ ಒಂದು ಶಿಕ್ಷಣ ಕಲ್ಸ್ಕೊಡ್ತಾ ಇದ್ದಾರೆ. ನಿಜಕ್ಕೂ ತುಂಬಾ ಖುಷಿ ಪಡುವಂತ ವಿಷಯ. ಈ ಒಂದು ಸದುಪಯೋಗವನ್ನ ಇನ್ನೂ ಹಳ್ಳಿಗಾಡುಗಳಲ್ಲಿರುವಂಥ ಹೆಣ್ಮಕ್ಳು ಇದನ್ನ ಸದುಪಯೋಗ ಪಡಿಸ್ಕೊಂಡು ತಾವೆಲ್ಲರೂ ತಮ್ಮ ಸ್ವಾವಲಂಬಿಯಡಾಗಿ, ಏಕೆಂದ್ರೆ ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಯಾವ ಹೆಣ್ಣು ಒಂದು ಮನೆಯಲ್ಲಿ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಇಷ್ಟಪಡ್ತಾರೋ ಆ ಸಂಸಾರ ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಏಕೆಂದ್ರೆ ಇಂದಿಗೂ ನಾವು ನೋಡ್ತಾ ಇದ್ದೀವಿ, ಎಷ್ಟೋ ಜನ ತನ್ನ ಮನೆಯ ಜವಾಬ್ದಾರಿಯನ್ನ ಆ ಒಂದು ಹೆಣ್ಮಗುನೇ ನಿಭಾಯಿಸುವಂತ ಪರಿಸ್ಥಿತಿಗಳು ಇದೆ, ನಾವು ನೋಡ್ತಾ ಇದ್ದೀವಿ. ಉದಾಹರಣೆಗೆ ಹೇಳ್ಬೇಕಂದ್ರೆ ತನ್ನ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಎಷ್ಟೋ ಜನ ಗಂಡ್ಮಕ್ಳು ಮನೆ ಸಂಸಾರವನ್ನೇ ನೋಡ್ಕೊಳ್ಳೋದಿಲ್ಲ. ಅಂತಹ ಸಮಯದಲ್ಲೂ ತನ್ನ ಮಕ್ಕಳಿರ್ಬೋದು, ತನ್ನ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ತನ್ನ ಮನೆಯ ಖರ್ಚಿರ್ಬೋದು, ಅಂಥವುಗಳನ್ನ ನಿಭಾಯಿಸ್ಬೇಕು ಅಂದ್ರೆ ಇಂತಹ ಶಿಕ್ಷಣ ಸಮೂಹ ಸಂಸ್ಥೆಗಳಲ್ಲಿ ಜಾಯ್ನ್ ಆಗಿ ಅವರು ಏನು ಕಲ್ಸ್ಕೊಡ್ತಾರೆ, ಟೈಪಿಂಗ್ ಇರ್ಬೋದು, ಸ್ಯಾರಿ ಕುಚ್ಚಿಂಗ್ ಇರ್ಬೋದು, ಬ್ಯೂಟಿಷಿಯನ್ ಇರ್ಬೋದು, ಅಂದ್ರೆ ತನ್ನ ಜೀವನವನ್ನು ಹೇಗೆ ಇನ್ನೊಬ್ಬರ ಮೇಲೆ ಅವಲಂಬಿತವಾಗದೆ ಕಟ್ಕೋಬೋದು ಅನ್ನೋಂಥ ಬರೀ ಕೆಲಸ ಕಲಿಯೋದೇ ಅಲ್ಲ, ಒಂದು ಆತ್ಮಸ್ಥೈರ್ಯನೂ ಬರುತ್ತೆ, ಆತ್ಮಶಕ್ತಿನೂ ಬರುತ್ತೆ ಈ ಒಂದು ಸಮೂಹ. ಏಕೆಂದ್ರೆ ಜನಗಳ ಜೊತೆ ಒಡನಾಡ್ತಾರೆ, ಸಮಾಜದ ಅರಿವು ಮೂಡುತ್ತೆ, ತಾನು ಹೇಗೆ ಬದುಕಬೇಕು ಅನ್ನೋಂಥ ಅರಿವೂ ಮೂಡುತ್ತೆ. ಹಂಗಾಗಿ ಇವತ್ತಿನ ದಿವಸ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಇಲ್ಲಿ ಭಾಗವಹಿಸಿ ಈ ಒಂದು ಸಂಸ್ಥೆಗಳಲ್ಲಿ ಪ್ರೋತ್ಸಾಹವನ್ನು ಪಡ್ಕೋಬೇಕು ಅಂತ ಈ ಮೂಲಕ ಮಹಿಳೆಯರಿಗೋಸ್ಕರ ಕೇಳ್ಕೊಳ್ತೀನಿ.
ಈ ದಿನ ಜೆಎಸ್ಎಸ್ ಸಂಸ್ಥೆ ವತಿಯಿಂದ ನಮ್ಮ ಹಾರಗದ್ದೆ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದಾರೆ. ಮೊದಲನೇದಾಗಿ ಎಲ್ಲ ಮಹಿಳೆಯರಿಗೂ, ನಮ್ಮ ಹಾರಗದ್ದೆ ಗ್ರಾಮ ಪಂಚಾಯಿತಿಯ ಎಲ್ಲ ಮಹಿಳೆಯರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಹಾಗೂ ಶುಭಾಶಯಗಳನ್ನು ಸಹ ಹೇಳ್ತಾ ಇದ್ದೀನಿ. ಹಾಗೂ ಈ ಒಂದು ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಈ ಕಾರ್ಯಕ್ರಮ ಮಾಡಿರೋದು ನಮಗೆ ತುಂಬ ಸಂತೋಷ ಆಗಿದೆ. ನನ್ನ ಶ್ರೀಮತಿ ಈಗ ಹಾರಗದ್ದೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಸುಮಾರಾಮಸ್ವಾಮಿ ಅವರು ಸಹ ಈ ಒಂದು ಜನಶಿಕ್ಷಣ ಸಂಸ್ಥೆಯಲ್ಲಿ ಹಲವು ಅವರು ಸಹ ಫಲಾನುಭವಿಗಳು. ನಾವು ಅವರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡಬೇಕು. ಗಂಡಸರಾದವರು ಹೆಣ್ಣಿಗೆ ಯಾವತ್ತಿದ್ರೂ ಹಿಂದೆ ತಳ್ಳಬಾರ್ದು, ಯಾವತ್ತಿದ್ರೂ ಮುಂದೆ ಬರೋದಕ್ಕೆ ನಾವು ಸಹಾಯ ಮಾಡಬೇಕು. ಅವರಿಗೆ ತುಂಬ ಹೃದಯ ಧೈರ್ಯ ಕೊಡಬೇಕು. ಯಾವುದಕ್ಕೂ ನಾವು ಅವ್ರನ್ನ ನಿಮ್ಮ ಮನೆಯಲ್ಲೇ ಇರು ಮನೆಯಲ್ಲೇ ಇರು ಅನ್ನೋದಕ್ಕಿಂತಲೂ ಸ್ವಲ್ಪ ಅವ್ರಿಗೂ ಸ್ವಲ್ಪ ಆಚೆ ಬಿಟ್ಟು ಈ ರೀತಿಯಾಗಿ ಜನಸೇವೆ ಮಾಡೋ ರೀತಿಯಲ್ಲೂ ಸಹ ಪ್ರೋತ್ಸಾಹ ಕೊಡಬೇಕು. ಅದೇ ರೀತಿಯಲ್ಲಿ ನಾನು ಅವ್ರಿಗೆ ತುಂಬ ಧೈರ್ಯ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲೂ ಸಹ ಅವರು ಭಾಗವಹಿಸಿದ್ದಾರೆ. ಹಾಗೂ ಈ ಜೆಎಸ್ಎಸ್ ಸಂಸ್ಥೆಯವರು ಈ ದಿನ ನಮ್ಮ ಹಾರಗದ್ದೆಯಲ್ಲಿ ಮಾಡಿರೋದಕ್ಕೆ ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಅಶೋಕ್ ಸರು ಹಾಗೂ ಉಮಾ ಮೇಡಮ್ನವ್ರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೀನಿ.